ಖಂಡಿತವಾಗ್ಲೂ ರಾಜ್ಯದ ತುಂಬ ಈ ಹಲಾಲನ್ನು ನಿಷೇಧ ಮಾಡಬೇಕು. ಹಲಾಲ್ಗೂ ನಮಗೂ ಸಂಬಂಧ ಇಲ್ಲ.
ಆಗಿದೆ ಅಂತ ಹೇಳಿದ್ರೆ ದೈವ ಬಲಿ ಅನ್ನುವಂತ ಅರ್ಥ ಕೊಡುತ್ತೆ. ಅದು ಹೇಗಿರುತ್ತೆ ಅನ್ನುವಂತ ದೃಶ್ಯಗಳನ್ನು ಕೂಡ ನಾವು ನೋಡ್ಬೋದಾಗಿದೆ. ನಮ್ಮಲ್ಲಿ ದೇವರ ಸೇವೆಗೆ ಅಂತ ಯಾವ್ದಾದ್ರು ಪ್ರಾಣಿಗಳು ಹೋಗೋದಾದ್ರೆ, ಬಲಿಯನ್ನ ಕೊಡೋದಾದ್ರೆ ಈ ರೀತಿಯಾಗಿ ಮಾಡ್ತಾರೆ. ಅದಕ್ಕೆ ಪೂಜೆ ಮಾಡಿ ಕೆಲವೊಂದು ಪ್ರಾಣಿಗಳಿಗೆ ಹಾರ ಹಾಕಿ, ಸೊ ಈ
ಇವತ್ತು ಯಾರೋ ಒಬ್ರು ಸಕ್ಸಸ್ ಆಗಿದ್ದಾರೆ, ಫೇಲಿಯರ್ ಆಗಿದ್ದಾರೆ ಅನ್ನೋದಲ್ಲ, ಇದು ಧರ್ಮದ ಯುದ್ಧ, ನಮ್ಮ ಹಿಂದೂ ಯುದ್ಧ ಇದು. ಇದು ಕ್ರಮೇಣವಾಗಿ ಇವತ್ತಿಂದ ಶುರು ಅಂತಲ್ಲ, ಎರಡು ವರ್ಷದಿಂದನೇ ಶುರು ಆಗಿದ್ದು.
ಸೀಮಿತವಾಗತ್ತಾ ಈ ಒಂದು ಹಲಾಲ್ ಬಾಯ್ಕಟ್ ಅಭಿಯಾನ, ಇಲ್ಲ ನಿರಂತರವಾಗಿರತ್ತಾ?
ಇಲ್ಲ, ಇದು ಮುಂದಿನ ಮುಂದಿನ ಭಾನುವಾರ ಯಾರ್ಯಾರು ಮಟನ್ ಮಾಡ್ತಾರೋ ಅವ್ರಿಗೂ, ಮಟನ್ ಪಲಾವ್ ಮಾಡೋರ್ಗೂ, ಯಾವ್ಯಾವ ಹಬ್ಬ ಬರುತ್ತನೋ ಎಲ್ಲದಕ್ಕೂ, ಬೀಗ್ರೂಟಕ್ಕೂ, ಹಿಂದೂಗಳು ಮಾಡುವ ಬೀಗ್ರೂಟಕ್ಕೂ ನಮ್ಮ ಈ ಜಟ್ಕಾ ಅಭಿಯಾನ ನಡೀತಾ ಇರುತ್ತೆ. ಇದು ಶಾಶ್ವತವಾದ ಅಭಿಯಾನ, ಇದು ಒಂದು ದಿನದಲ್ಲ. ಹೇಗೆ
ಧರ್ಮ ದಂಗಲ್ ಧರ್ಮ ದಂಗಲ್ ಅಂತೇಳಿ ಹಲಾಲ್ ಕಟ್ ವರ್ಸಸ್ ಜಟ್ಕಾ ಕಟ್ ಅಂತೇಳಿ ಒಂದು ಅಭಿಯಾನ ಮಾಡಿದ್ರು ಎರಡು ಮೂರು ವರ್ಷಗಳ ಹಿಂದೆ. ಯುಗಾದಿಯ ಹೊಸ್ತಡುಕಿನ ದಿನ ಜನ ಹಿಂದೂಗಳು ಏನು ಮಾಂಸವನ್ನು ಖರೀದಿ ಮಾಡಬೇಕಾದ್ರೆ ಹಲಾಲ್ ಕಟ್ಟನ್ನ ಮಾಡಬೇಡಿ, ಜಟ್ಕಾ ಕಟ್ಟನ್ನ ಖರೀದಿ ಮಾಡಿ ಅಂತೇಳಿ ಕರಪತ್ರಗಳನ್ನ ಮುದ್ರಿಸಿ ಹಂಚಿ ಜನರನ್ನ ಜಾಗೃತಿ ಮೂಡಿಸೋದಕ್ಕೆ ಹೋದ್ರು. ಕಾವಿ ವೇಷಧಾರಿ, ಕಾವಿಯನ್ನ ಹಾಕಿಕೊಂಡಂತಹ ಒಬ್ಬ ಒಬ್ಬ ಋಷಿಕುಮಾರ ಅಲಿಯಾಸ್ ಕಾಳಿಸ್ವಾಮಿ ಒಬ್ಬ ಕಾವಿ ಧರಿಸಿ ಒಂದು ಕೋಳಿಯನ್ನ ಕತ್ ಚಾಕುವಿನಿಂದ ಕಟ್ ಮಾಡ್ತಾರೆ ಜೀವಂತ ಕೋಳಿಯನ್ನ ಅಂತಂದ್ರೆ ಅವತ್ತು ನಾವು ತಿಳ್ಕೊಳ್ಬೇಕಾಗಿತ್ತು ಕಾವಿಗೆ ಎಂತಹ ಬೆಲೆ ಇತ್ತು, ಕಾವಿಯನ್ನ ಯಾವ ರೀತಿ ತಗೊಂಡು ಹೋದ್ರು ಅನ್ನೋದಕ್ಕೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಇದೇ ಪ್ರಶ ಪ್ರಶಾಂತ್ ಸಂಬರಗಿ ಅವರು ಲೈಮ್ ಲೈಟಿಗೆ ಬರ್ಬೇಕಾಗಿತ್ತು, ಪ್ರಚಾರಕ್ಕೆ ಬರ್ಬೇಕಾಗಿತ್ತು. ಇದನ್ನ ಬಳಸ್ಕೊಂಡ ಎಲ್ಲಾ ಚಾನೆಲ್ಗಳು ಅವತ್ತು ಧರ್ಮ ದಂಗಲ್, ಹಲಾಲ್ ಕಟ್ ವರ್ಸಸ್ ಜಟ್ಕಾ ಕಟ್ ಅಂತೇಳಿ ಪ್ರಚಾರ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ. ಎಲ್ಲಾ ಚಾನೆಲ್ಗಳು, ಜವಾಬ್ದಾರಿ ಭರಿತ ಚಾನೆಲ್ಗಳು ಮಾಡಬೇಕಾದಂತಹ ಕೆಲಸವನ್ನ ಬಿಟ್ಟು ಹಲಾಲ್ ಕಟ್ ವರ್ಸಸ್ ಜಟ್ಕಾ ಕಟ್ ಅಂತೇಳಿ ಧರ್ಮ ದಂಗಲ್ ಅಂತೇಳಿ ಸ್ಟೋರಿಗಳನ್ನ ಮಾಡಿ ಹೆಡ್ಲೈನ್ಗಳನ್ನ ಕೊಟ್ಟು ಅವತ್ತು ಪ್ರಚಾರ ಮಾಡಿದ್ರಲ್ಲ. ಇವತ್ತೇನಾಯ್ತು? ಮೂರು ವರ್ಷ ಆಯ್ತಲ್ಲ, ಏನಾಯ್ತು? ನಾವು ಅನ್ಯ ಧರ್ಮದವರ ಜೊತೆ ವ್ಯಾಪಾರ ಮಾಡಬಾರ್ದು, ನಮ್ಮ ಧರ್ಮದವರ ವ್ಯಾಪಾರ ಮಾಡಬೇಕು ಅಂತೇಳಿ ಒಂದು ಅಭಿಯಾನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಎಲ್ಲ ಟಿವಿ ಚಾನೆಲ್ಗಳಲ್ಲಿ ಪ್ರಚಾರ ಮಾಡಿದ್ರಲ್ಲ, ಏನಾಯ್ತು? ಎಲ್ಲ ಮಾಧ್ಯಮಗಳು ಮರ್ತೋಗ್ಬಿಟ್ವಾ? ಇಂಥವರಿಂದ ಇಂಥವರಿಂದ ಇವತ್ತು ಹಿಂದೂ ಧರ್ಮದಲ್ಲಿ ಒಗ್ಗಟ್ಟಿಲ್ಲ, ಸಂಘಟನೆ ಇಲ್ಲ, ಜಾಗೃತಿ ಇಲ್ಲ ಅನ್ನೋದನ್ನ ಇಂಥವರಿಂದ, ಇಂತಹ ಮಾಧ್ಯಮಗಳು ಮಾಡುವಂತಹ ಪ್ರಸಾರದಿಂದ ಅನ್ಯ ಧರ್ಮದವರಿಗೆ ಗೊತ್ತಾಗ್ತಾ ಇದೆ ಹಿಂದೂ ಧರ್ಮ ಯಾಕೆ ಇನ್ನೂ ಸಂಘಟಿತವಾಗಿಲ್ಲ ಅಂತೇಳಿ. ನಿಮ್ಮ AKSHARA MEDIA ಪದೇ ಪದೇ ಹೇಳ್ತಾ ಇರುತ್ತೆ, ಒಂದು ಧರ್ಮವನ್ನ ಬಳಸಿಕೊಂಡು ಓಟಿಗೋಸ್ಕರ ಬಳಸಿಕೊಳ್ಳುವಂತಹ ರಾಜಕೀಯ ಪಕ್ಷದ ವಿರುದ್ಧ ಮಾತಾಡುತ್ತೆ.
ಒಂದು ಧರ್ಮವನ್ನ ಇವತ್ತೇನು ಹಿಂದೂ ಧರ್ಮವನ್ನ ಭಾರತೀಯ ಜನತಾ ಪಕ್ಷ ವೋಟ್ ಬ್ಯಾಂಕ್ ಆಗಿ ಎರಡು ಸಾವಿರದ ಹದಿನಾಲ್ಕರಿಂದ ಈಚೆಗೆ ಹಿಂದೂ ಧರ್ಮವನ್ನ ವೋಟ್ ಬ್ಯಾಂಕ್ ಆಗಿ ಬಳಸ್ಕೊಳ್ತಾ ಇದೆಯಲ್ಲ, ಈ ಚಕ್ರವರ್ತಿ ಸೂಲಿಬೆಲೆ ಅಂತವರು, ಈ ಯಾರು ಈ ಕಾಳಿಸ್ವಾಮಿ ಅಂತವ್ರು, ಇವರ ಇಂತಹ ಹುಡುಕಾಟಿಕೆಯ ಮಾತುಗಳಿಂದಾಗಿ ಇಡೀ ಧರ್ಮದಲ್ಲಿ ಸಂಘಟನೆ ಇಲ್ಲ, ಒಗ್ಗಟ್ಟಿಲ್ಲ ಅಂತೇಳಿ ಅನ್ಯ ಧರ್ಮದವರಿಗೆ ಇವರೇ ತಿಳಿಸ್ಕೊಡ್ತಾ ಇದ್ದಾರೆ. ನೂರು ಪರ್ಸೆಂಟ್ ಇರುವಂತಹ ಹಿಂದೂಗಳನ್ನ ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಹಾಕೋರು ಮಾತ್ರ ಹಿಂದೂಗಳು, ಅಂದ್ರೆ ನಲವತ್ತು ಪರ್ಸೆಂಟ್ ಮಾತ್ರ ಹಿಂದೂಗಳು ಅನ್ನೋ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇದೆ. ಏನು ತೊಂಬತ್ತೊಂಬತ್ತು ವರ್ಷಗಳ ಹಿಂದೆ ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗಾಗಿ ಹುಟ್ಟಿಕೊಂಡಂತಹ ಸಂಘ, ಹಿಂದೂಗಳ ಐಕ್ಯತೆ ಅಂದ್ರೆ ಸಮಸ್ತ ಹಿಂದೂಗಳನ್ನ ಒಗ್ಗಟ್ಟು ಮಾಡಬೇಕಾಗಿತ್ತು, ಸಂಘಟನೆ ಮಾಡಬೇಕಾಗಿತ್ತು, ಹಿಂದೂಗಳ ಕಷ್ಟಗಳಿಗೆ ಸ್ಪಂದಿಸಬೇಕಾಗಿದ್ದಂತಹ ಸಂಘ ಇವತ್ತು ರಾಜಕೀಯ ಪಕ್ಷದ ಅಭ್ಯರ್ಥಿಗಳ ಆಯ್ಕೆ, ಬಂಡಾಯ ಶಮನ, ವೋಟ್ ಏನು ವೋಟ್ ಶೇರ್ ಜಾಸ್ತಿ ಮಾಡೋಂಥದ್ದು, ಮನೆ ಮನೆ ಪ್ರಚಾರ ಮಾಡೋದಕ್ಕೆ ಮಾತ್ರ ಸೀಮಿತ ಆಗಿರುವಂಥದ್ದು ದುರಂತ ಅಲ್ವಾ? ಹಿಂದೂ ಧರ್ಮವನ್ನ ರಾಜಕೀಯಕ್ಕೆ ಓಟಿಗೋಸ್ಕರ ಬಳಸ್ಕೊಂತಾರುವಂತಹ ಚಕ್ರವರ್ತಿ ಸೂಲಿಬೆಲೆ ಅಂತವರು ಅವರನ್ನ ಖಂಡಿಸದೇ ಇರುವುದು ತಪ್ಪಲ್ವಾ ಇದು? ಒಬ್ಬ ಕಾವಿದಾರಿ ಕೋಳಿಯನ್ನ ಕಟ್ ಮಾಡ್ತಾನೆ ಅಂತಂದಾಗ ಅದನ್ನು ಖಂಡಿಸದೇ ಇರುವುದು ತಪ್ಪಲ್ವಾ ಇದು? ಅಜಾನ್ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ, ಅಜಾನ್ ವಿರುದ್ಧ ಅಭಿಯಾನ ಅಂತೇಳಿ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಒಂದು ದಿವಸ ಅಜಾನ್ ಶ್ರೀರಾಮ ಜಪ ಮಾಡಿ ಹನುಮಾನ್ ಚಾಲೀಸ್ ಹೇಳಿ ಸ್ಟಾಪ್ ಆದ್ನಲ್ಲ ಕಾಳಿಸ್ವಾಮಿ ರಿಷಿಕುಮಾರ, ಯಾಕೆ ಏನಾಯ್ತು? ಇದನ್ನ ನಾವು ನೋಡಿ ತಿಳ್ಕೊಳ್ಬೇಕಾಗಿರೋದೇನಂತಂದ್ರೆ, ಹಿಂದೂ ಧರ್ಮವನ್ನ ಸ್ವ ಸ್ವಲಾಭಕ್ಕೆ ಬಳಸ್ಕೊಳ್ತಾ ಇರುವಂತ ಇಂಥವರಿಂದ ಈ ಧರ್ಮಕ್ಕೆ, ಈ ಧರ್ಮದಲ್ಲಿ ಒಗ್ಗಟ್ಟಿಲ್ಲ ಅನ್ನೋದು ಅನ್ಯ ಧರ್ಮದವರ ಮೇಲೆ ನಾವು ಬೆತ್ತಲಾಗ್ತಾ ಇದ್ದೇವೆ, ನಾವು ಬೆತ್ತಲಾಗ್ತಾ ಇದ್ದೇವೆ. ಸತ್ಯ ಗೊತ್ತಿದ್ರೂ ಸಹ, ನಮ್ಮ ಭಾರತೀಯ ಭಾರತೀಯರಿಗೆ ಸತ್ಯ ಗೊತ್ತಿದ್ರೂ ಸಹ, ನಮ್ಮ ಹಿಂದೂಗಳಿಗೆ ಸತ್ಯ ಗೊತ್ತಿದ್ರೂ ಸಹ ನಾವಿದನ್ನ ಪ್ರಶ್ನೆ ಮಾಡಲಾಗದೆ ಇಪ್ಪತ್ನಾಲ್ಕು ಗಂಟೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ರಾಜಕೀಯ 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 ಅಂತೀವಿ ಹೊರತು ಅದರಿಂದ ಆಚೆಗೂ ಬೇರೆ ಇದೆ ಅಂತೇಳಿ ಜನರಿಗೆ ಗೊತ್ತಾಗ್ತಾ ಇಲ್ಲ. ಹಲಾಲ್ ಕಟ್ ಚಟ ಜಟ್ಕಾ ಕಟ್ಟು ಮುಗೀತು, ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸಕ್ಕೆ ಮುಗಿದೋಯ್ತು. ಅನ್ಯ ಧರ್ಮದವರ ವಿರುದ್ಧ ಧರ್ಮ ದಂಗಲ್ ಅಂತ ಮಾಡ್ಕೊಂಡ್ರು ಮುಗೀತು. ಅವ್ರ ಪಾಡ್ಗೆ ಅವ್ರು ಚೆನ್ನಾಗೇ ಇದ್ದಾರೆ, ಅವ್ರ ಪಾಡು ಅವ್ರು ಒಗ್ಗಟ್ಟಾಗೇ ಇದ್ದಾರೆ. ನೀವೇನಾಗ್ತಾ ಇದ್ದೀರಿ? ಅವರ ಮುಂದೆ ಬೆತ್ತಲೆ ಆಗ್ತಾ ಇದ್ದೀರಿ, ನಗೆಪಾಟ್ಲಾಗ್ತಾ ಇದ್ದೀರಿ. ಇಡೀ ಹಿಂದೂ ಧರ್ಮ ಧರ್ಮದ ಸಂಘಟನೆಯ ಬಗ್ಗೆ ಬೇರೆ ಧರ್ಮದವರ ಮುಂದೆ ಕುಬ್ಜರಾಗ್ತಾ ಇದ್ದೀವಿ ನಾವು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ಹೇಳ್ತೇವೆ. ಇವತ್ತು ಹಿಂದೂ ಧರ್ಮ ಅಂದ್ರೆ ಹಿಂದೂ ಧರ್ಮ ಅಷ್ಟೇ. ಇವತ್ತು ನೋಡಿ, ಕರಾವಳಿಯ ಭಾಗದಲ್ಲಿ ಹಿಂದೂಗಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯ, ಅತ್ಯಾಚಾರ, ಹತ್ಯೆಗಳ ಬಗ್ಗೆ ಹಿಂದೂಗಳೇ ಬಾಯಿ ತೆಗಿತಾ ಇಲ್ಲ. ಅನ್ಯ ಧರ್ಮದವರು ಹಿಂದೂಗಳ ಹಿಂದೂ ಧರ್ಮವನ್ನ ಬಳಸಿಕೊಂಡು, ಅನ್ಯ ಧರ್ಮವರು ಹಿಂದೂ ಧರ್ಮವನ್ನ ಬಳಸಿಕೊಂಡು ತಾವು ಬೆಳೀತಾ ಇದ್ದಾರೆ. ಆದ್ರೆ ಇದರ ಬಗ್ಗೆ ಗೊತ್ತೇ ಆಗ್ತಿಲ್ಲ. ಹಿಂದೂ ಹೆಣ್ಣು ಮಗಳು ಸೌಜನ್ಯ ಇರ್ಬೋದು, ಯಮುನಾ ಇರ್ಬೋದು, ನಾರಾಯಣ ಇರ್ಬೋದು, ಪದ್ಮಲತಾ ಇರ್ಬೋದು, ವೇದವಲ್ಲಿ ಆಗಿರ್ಬೋದು, ಹಿಂದೂ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೀತಾ ಇದೆ.
ಅತ್ಯಾಚಾರಗಳಾಗ್ತಾ ಇದೆ, ಗರ್ಭಗುಡಿಗೆ ಮೂರಿಂಚು ಮಣ್ಣು ತುಂಬ್ತಾ ಇದ್ದಾರೆ. ಆದರೂ ಸಹ ಇವರು ಯಾರಿಗೂ ಸಹ ಅವ್ರು ಹಿಂದೂಗಳು ಅಂತ ಅನ್ನಿಸ್ತಾನೆ ಇಲ್ಲ. ಇಂತಹ ತಾರತಮ್ಯ ಇಂತಹ ತಾರತಮ್ಯಗಳಿಂದಲೇ ಇವತ್ತು ಹಿಂದೂ ಧರ್ಮವನ್ನ ಬೇರೆಯವರು ಸಹ ವಿಶ್ವದ ಅತಿ ದೊಡ್ಡ ಹಿಂದೂ ಹಿಂದೂಗಳು ಜನಿಸಿ ನೆಲೆಸಿರುವಂತಹ ರಾಷ್ಟ್ರ ಭಾರತ, ಈ ಭಾರತದಲ್ಲೂ ಸಹ ಹಿಂದೂಗಳನ್ನ ಡಿವೈಡ್ ಮಾಡಿ ಓಟುಗಳ ಓಟಿನ ಆಧಾರದ ಮೇಲೆ ಡಿವೈಡ್ ಮಾಡಿ ಇವತ್ತು ಹಿಂದೂ ಧರ್ಮದ ಸಂಖ್ಯೆಯನ್ನು ಕಡಿಮೆ ಮಾಡ್ತಾ ಇರುವಂಥದ್ದು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.